ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಹೃದಯಪೂರ್ವಕವಾದ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ಎಲ್ಲಿ ಬಂದಿನಿ ಅನ್ನೋದನ್ನ ನಿಮಗೆ ಕುತೂಹಲ ಇದೆ. ಯಾಕಪ್ಪ ಅಂದ್ರೆ ವಾರ ವಾರದಲ್ಲಿ ಪ್ರತಿಯೊಂದು ದೇವಸ್ಥಾನ ನಮ್ಮ ಸೇಡಮಿನ ಸುತ್ತಮುತ್ತಲಿನ ತಾಲೂಕದಲ್ಲಿ ದೇವಸ್ಥಾನಗಳನ್ನ ತೋರಿಸುತ್ತಾ ನಿಮಗೆ ಮತ್ತೆ ಭರತನಾಟ್ಯದ ಬಗ್ಗೆ ತಿಳಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಕುತೂಹಲ ಇರ್ತದೆ. ಯಾವ ದೇವಸ್ಥಾನ ಅಂತ ಅನ್ಕೊಂಡಿದ್ರೆ ಸ್ವಾಮಿ ದೇವಾಲಯ. ಇದು ಎಲ್ಲಿ ಬರ್ತಂದ್ರೆ ತಾಂಡ್ರು ಅಂದ್ರೆ ಸೇಡಂ ಹತ್ರನೇ ಆಗುತ್ತೆ. ಬಟ್ ಇದು ಜಿಲ್ಲಾ ಬರೋದು ಅಂದ್ರೆ ತಾಲೂಕ ಬರೋದಂದ್ರೆ ಸೇಡಂ, ತಾಂಡ್ರು ತಾಲೂಕ ಅಂತ ಬರುತ್ತೆ. ಸುತ್ತಮುತ್ತ ಎಲ್ಲ ಕೂಡ ನೋಡಿ ಎಷ್ಟು ದಟ್ಟ ಅರಣ್ಯವಾದ ದೇವಸ್ಥಾನ ಇದು. ಬಹಳ ಒಳಗಡೆ ಇದೆ. ಪೂರ ಪುರಾತನ ಹಿಂದಿನ ಕಾಲದ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ದೇವಸ್ಥಾನ ವಿಶೇಷ ಏನಪ್ಪಾ ಅಂದ್ರೆ ನೀವು ಒಂದ್ಸಲ ಬನ್ನಿ ತೋರಿಸ್ತೀನಿ. ಮೊದಲಿಗೆ ನಾವು ಗಣೇಶನನ್ನ ನಮಸ್ಕಾರ ಮಾಡ್ಕೊಂಡು ಹೋಗೋಣ. ಗಣೇಶ ಒಳ್ಳೆಯದಪ್ಪ. ಗಣೇಶನ ನಮಸ್ಕಾರ. ಮೊದಲಿಗೆ ಗಣೇಶನ ದರ್ಶನ ಮಾಡಿಕೊಂಡು ನಾವು ಈ ಕಡೆ ಹೋಗೋಣ ಬನ್ನಿ. ಇಲ್ಲಿ ನೀರದವ ಏನಪ್ಪ ಅನ್ಕೊಂಡ್ರ ಬನ್ನಿ. ಇದು ವಿಶೇಷ ಏನಪ್ಪಾ ಅಂದ್ರೆ ಶ್ರಾವಣ ಮಾಸದಲ್ಲಿ ಫುಲ್ ನೀರ್ ಇರ್ತವೆ ಇಲ್ಲಿ. ಇಲ್ಲೆಲ್ಲ ತುಂಬಾ ನೀರ್ ಇರ್ತದ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಶ್ರಾವಣ ಮಾಸದಲ್ಲಿ ಯಾವುದೇ ಜಾತಿ ಭಿನ್ನ ಇಲ್ಲ. ಇಲ್ಲಿ ಎಲ್ಲಾರು ಬರ್ತಾರೆ. ಶ್ರಾವಣ ಮಾಸದಲ್ಲಿ ಎಲ್ಲಾ ಜನರು ಬಂದು ಇಲ್ಲಿ ಮುಳುಗ್ಲಿಕ್ಕೆ ಕೂಡ ಎಷ್ಟು ಜಾಗ ಇರಂಗಿಲ್ಲ, ಅಷ್ಟು ಜನ ಪಬ್ಲಿಕ್ ಬರುತ್ತಂತ ಇಲ್ಲಿ. ನೋಡಿ, ಇಲ್ಲಿ ಇದು ವಿಶೇಷ ಏನಪ್ಪಾ ಅಂದ್ರೆ 7 ಗುಂಡಗಳಿವೆ ಅಂತ, ಸಪ್ತಗುಂಡ ಅಂತ ಕರೀತಾರಂತ ಇಲ್ಲಿ. ಅಂದ್ರೆ 7 ಗುಂಡಗಳಿದ್ವಿ ಅಂತೆ. ಇದ್ರ ವಿಶೇಷ ಏನಪ್ಪಾ ಅಂದ್ರೆ ಯಾರಿಗಾದ್ರೂ ಮಕ್ಕಳಾಗ್ಲ ಇರ್ಲಿ, ಮತ್ತೆ ಮುಟ್ಟಿನ ಸಮಸ್ಯೆ ಅಂದ್ರೆ ಮಕ್ಕಳಿಗೆ ಸಣ್ಣ ಮಕ್ಕಳು ಅಳ್ತಿರ್ತಾರಲ್ಲ, ಅಮಾವಾಸ್ಯೆ ಹುಣ್ಣಿಗೂ ಕೂಡ ಇಲ್ಲಿ ಗುಂಡ ಇಲ್ಲಿ ಮುಣಿಸ್ಕೊಂಡು ದೇವರ ದರ್ಶನ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ ಅಂತ. ಬನ್ನಿ ದೇವರ ದರ್ಶನ ಮಾಡೋಣ. ರಾಮಲಿಂಗೇಶ್ವರ ದೇವಸ್ಥಾನ ನೋಡಿ, ನಮ್ಮ ಸೈಡಮಿನ ಸುತ್ತಮುತ್ತಲೇ ಇದೇ ಇವೆ. ನಾನಿದು 2-3 ಸರಿ ಆಯ್ತು ನಾನು ಬರೋದು. ಶಿವ ಶಿವ.
ಇಂಥ ಶಕ್ತಿ ಇದೆ ನಮ್ಮ ಸೇಡಮಿನ ಸುತ್ತಮುತ್ತಲ ಇರುವ ದೇವಸ್ಥಾನಗಳು. ತುಂಬಾ ಹಿಂದಿನದ ಕಾಲದಿಂದ, ಹಳೆಯ ಕಾಲದಿಂದ ದೇವಸ್ಥಾನ ಅಂತ ಹೇಳ್ಬೋದು. ತುಂಬಾ ಬಹಳ ವಿಶೇಷ ಇದೆ. ಮತ್ತೆ ಇಲ್ಲಿ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಈ ಬಾಜುನೇ ಏನದಪ್ಪ ಅಂದ್ರೆ ದರ್ಗಾ ಕೂಡ ಇದೆ. ಅಂದ್ರೆ ಇಲ್ಲಿ ಜಾತಿ ಭೇದ ಭಾವ ಯಾವುದೂ ಇಲ್ಲ. ಇಲ್ಲಿ ನೋಡಿ, ದರ್ಗಾ ಕೂಡ ಇದೆ. ಏಳು ಗುಂಡಗಳಂತ ಕರೀತಾರಂತ್ರಿ, ಸಪ್ತ ಗುಂಡಗಳು. ನೀರ್ ಸುತ್ತಮುತ್ತದ ಶ್ರಾವಣ ಮಾಸ ಆದ್ರೆ ನಾವು ದೇವ್ರಿಗೆ ಹೋಗ್ಬೇಕಾದ್ರೆ ನೀರಿಂದ ಕಾಲ್ ಒದ್ದಿ ಮಾಡ್ಕೊಂಡು ಹೋಗ್ಬೋದು ನಾವು. ಆ ರೀತಿ ನೀವು ಇನ್ನೂ ಮಾಹಿತಿ ಬೇಕು ಅಪ್ಪ ಅಂದ್ರೆ ಏನ್ ಮಾಡ್ಕೊಳ್ಳೋದ್ರೆ, ನೀವು ಯಾರು ಬೇಕಾದ್ರೂ ಬಂದು ಇಲ್ಲಿ ನೀಲಹಳ್ಳಿಗೆ ಬಂದು ನೀವು ಆ ದೇವರ ದರ್ಶನ ಮಾಡ್ಕೊಳ್ಳಿ. ನಿಮ್ಗೆ ಯಾರಿಗೆ ಆದ್ರೂ ಏನಾನ ತೊಂದರೆ ಇದ್ರೆ ಕೂಡ ಆ ಗುಂಡದಲ್ಲಿ ನೀವು ಮುಳುಗಿ ಆ ದೇವನ ದರ್ಶನ ಮಾಡ್ಕೊಂಡ್ರೆ ನಿಮ್ಗೆಲ್ಲ ಒಳ್ಳೇದಾಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಭರತನಾಟ್ಯದ ಬಗ್ಗೆ ನಿಮ್ಗೆ ತಿಳಿಸ್ತೇನೆ, ಬನ್ನಿ. ವೀಕ್ಷಕರೇ, ತಾಳ ಎಂದರೇನು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಸಂಗೀತಕ್ಕೆ ಒಂದು ನಿರ್ದಿಷ್ಟವಾದ ವೇಗವನ್ನು ಕೊಡುವ ಅಕ್ಷರದ ಉಚ್ಚಾರಣೆಯ ಕಾಲ ಸಂಗೀತದ ಕ್ರಿಯೆಯನ್ನು ತಾಳ ಎಂದು ಕರೆಯುತ್ತಾರೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ತಾಳ ಎಂದರೇನು ಅಪ್ಪ ಅಂದ್ರೆ ಸಂಗೀತಕ್ಕೆ ಒಂದು ನಿರ್ದಿಷ್ಟವಾದ ವೇಗವನ್ನು ಕೊಡುವ ಅಕ್ಷರದ ಉಚ್ಚಾರಣೆಯನ್ನು ಕಾಲಸೂಚಕ ಕ್ರಿಯೆಗೆ ತಾಳ ಎಂದು ಕರೆಯುತ್ತಾರೆ. ತ ಅಂದ್ರೆ ಏನು? ತ ಅಂದ್ರೆ ಶಿವನ ಸ್ವರೂಪವಾಗಿರುತ್ತದೆ. ನೋಡು ವೀಕ್ಷಕರೇ, ಎಷ್ಟು ತಾಳ ಅಂದ್ರೆ ಏನಪ್ಪಾ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದು ಎಲ್ಲರಿಗೂ ಗೊತ್ತು, ಸಂಗೀತದ ಉದ್ದವನ್ನು ಸೂಚಿಸುವುದಕ್ಕೆ ಒಂದು ತಾಳ ಅಂತ ಹೇಳ್ತೀವಿ. ತ ಅಂದ್ರೆ ಏನಪ್ಪಾ ಅಂದ್ರೆ ಶಿವನ ಒಂದು ಸ್ವರೂಪ. ತ ಅಂದ್ರೆ ಶಿವನ ಸ್ವರೂಪ. ಳ ಅಕ್ಷರವು ಅದು ಪಾರ್ವತಿಯ ಸ್ವರೂಪವಾಗಿರುತ್ತದೆ. ಳ ಅಂದ್ರೆ ಪಾರ್ವತಿಯ ಸ್ವರೂಪವಾಗಿರುತ್ತದೆ. ಇದರಲ್ಲಿ ಶಬ್ದ ಕ್ರಿಯೆ ಎಂದರೆ ಕೈಯನ್ನು ತಟ್ಟುವುದು ಅಥವಾ ಘಾತ. ಶಬ್ದ ಅಂದ್ರೆ ಕೈಯಿಂದ ತಟ್ಟುವುದು ಅಥವಾ ಘಾತ. ಕೈ ತಟ್ಟುವುದು ಅಥವಾ ಘಾತ ಅಂದ್ರೆ ನಿಶಬ್ದ ಕ್ರಿಯೆ. ಘಾತ ಅಂದ್ರೆ ನಿಶಬ್ದ ಕ್ರಿಯೆ. ನಿಶಬ್ದ ಕ್ರಿಯೆ ಎಂದರೇನು ಅಂದ್ರೆ ಬೆರಳೆಣಿಸುವುದು. ತಕ್ಕ ದಿಮ್ಮಿ ಈ ತರ ನಾವು ಬೆರಳೆಣಿಸುವುದು ಅಥವಾ ಕೈ ಬಡಿಸುವುದು ಅಂತ ಹೇಳ್ಬೋದು. ಬೆರಳೆಣಿಸುವುದು ಅಂದ್ರೆ ಕೈ ಬಡಿಸುವುದು ಅಂತ ಹೇಳ್ಬೋದು. ಹೀಗೆ ತಾಳಗಳನ್ನು ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ.
ಕೈ ಬಿಡಿಸುವುದು. ಹೀಗೆ ತಾಳಗಳಲ್ಲಿ ಎರಡು ವಿಧಗಳಿವೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಗೆ ಅನಿಸ್ತು? ಶ್ರುತಿ ಏನಪ್ಪಾ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಪರಿಚಯ ಮಾಡ್ತಾ ಇದ್ದಾಳೆ ಅಂದ್ಕೊಂಡ್ರೆ ನನಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ ವೀಕ್ಷಕರೇ. ನಾನು ಎಲ್ಲ ದೇವಸ್ಥಾನ ಫಸ್ಟ್ ಆಫ್ ಆಲ್ ನಾನು ಎಷ್ಟೋ ಸಲ, ನೀವು ಕೂಡ ಇಲ್ಲಿ ಬಂದು ಆ ದೇವರ ದರ್ಶನ ಪಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಿಮಗೂ ನಿಮ್ಮ ಕುಟುಂಬದವರಿಗೂ ಕೂಡ ಅಷ್ಟ ಐಶ್ವರ್ಯ ಕೊಟ್ಟು ಆ ದೇವರು ಕಾಪಾಡ್ಲಿ ಅಂತ ಬೇಡ್ಕೊಳ್ಳುತ್ತೆ. ಈ ಸಂಚಿಕೆಯಲ್ಲಿ ನಿಮ್ಗೆ ತಾಳ ಎಂದರೇನು ಅಂತ ನಿಮ್ಗೆ ತಿಳಿಸಿದ್ದೇನೆ. ಈ ಸಂಚಿಕೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಎಲ್ಲರೂ ತಪ್ಪದೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಕೂಡ ಮಾಡಿ. ನೀವು ನೋಡಿ ನಿಮ್ಮ ಗೆಳೆಯರಿಗೂ ಗೆಳತಿಯರಿಗೂ ಕಳಿಸಿ, ಇನ್ನೂ ಹೆಚ್ಚಿನ ನನಗೆ ಪ್ರೋತ್ಸಾಹ ಕೊಡಿ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.